ಬಂದಿಖಾನೆ ಎಡಿಜಿಪಿ ಮಾಲಿನ ಕೃಷ್ಣಮೂರ್ತಿ ಹೇಳಿಕೆ, ಮೂರು ಎಫ್ಐಆರ್ಗಳು ಆಗಿದೆ. ಮೊಬೈಲ್ ಫೋನ್ ಬಳಕೆ ಬಗ್ಗೆ, ಸಿಗರೇಟ್ ಕಾಫಿ ಕೊಟ್ಟಿರೋ ಬಗ್ಗೆ, ಮತ್ತೆ ಅಲ್ಲಿ ಕುಳಿತಿರೋದ್ರ ಜೊತೆಗೆ ಕುರ್ಚಿಗಳನ್ನ ಯಾರು ಕೊಟ್ರು, ಇದ್ರ ಬಗ್ಗೆ ಪ್ರಕರಣ ದಾಖಲಾಗಿದೆ. ಎಫ್ಐಆರ್ನಲ್ಲಿ ದರ್ಶನ್ ಹೆಸರು ಕೂಡ ಇದೆ. ಈ ಒಂದು ಘಟನೆ ಕಳೆದ ಇಪ್ಪತ್ತೆರಡನೇ ತಾರೀಕಿನಂದು ನಡೆದಿರೋದು ಬೆಳಕಿಗೆ ಬಂದಿದೆ. ಇಪ್ಪತ್ತ ಎರಡನೇ ತಾರೀಕು ಸಂಜೆ ನಡೆದಿರುವ ಘಟನೆ ಸಿಸಿ ಕ್ಯಾಮೆರಾಗಳ ಲ್ಯಾಪ್ಸ್ ಆಗಿದೆ. ಮೂರು ಎಫ್ಐಆರ್ ದಾಖಲಾಗಿದ್ದು ಎಫ್ಐಆರ್ನಲ್ಲಿ ದರ್ಶನ್ ಹೆಸರು ಕೂಡ ಇದೆ. ಖೈದಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡೋ ಬಗ್ಗೆ ಚರ್ಚೆ ನಡೀತಾ ಇದೆ. ಅಧಿಕಾರಿಗಳ ವೈಫಲ್ಯದಿಂದ ಹೀಗಾಗಿದೆ ಅಂತ ಹೇಳಿಕೆ ಕೊಟ್ಟಿದೆ.
ಮ್ಯಾಮ್, ಈ ಕೇಸಿಗೆ ಸಂಬಂಧಪಟ್ಟಂತೆ ಎಷ್ಟು ಎಫ್ ಐ ಆರ್ ಆಗಿದೆ, ಜೊತೆಗೆ ಏನೆಲ್ಲ ಕಂಡು ಬಂದಿದೆ ಮ್ಯಾಮ್?
ಇಲ್ಲ, ಮೂರು ಎಫ್ I R ಈಗ ಕಂಪ್ಲೇಂಟ್ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಡಿ ಐ ಜಿ ಸೋಮಶೇಖರ್ ಅವರು ಈಗ ಮೂರು ಎಫ್ I ಆರ್ಗಳನ್ನು ದಾಖಲು ಮಾಡ್ತಾ ಇದ್ದಾರೆ.
ಓಕೆ
ಒಂದು ಎರಡು F I R pertains to ಕನ್ನಡದಲ್ಲಿ ಬೇಕಲ್ಲ, ಒಂದು ಎಫ್ I ಆರ್ನಲ್ಲಿ ಅದು ಮೊಬೈಲ್ ಫೋನ್ ಬಳಕೆ ಬಗ್ಗೆ ಒಂದು ಎಫ್ I R ಆಗ್ತಾ ಇದೆ.
ಹಾಂ, ಕನ್ನಡ ಕನ್ನಡ.
ಮತ್ತು ಸಿಗರೆಟ್ ಆ್ಯಂಡ್ ಅದರ್ ಐಟಮ್ಸ್ ಯಾವುದು ಒಳಗೆ ಬಂದಿದೆ ಅಂತ ಒಳಗೆ ಅದು ಅದರ ಬಗ್ಗೆ ಒಂದು ಎಫ್ I R ಆಗ್ತಾ ಇದೆ. ಮತ್ತು ಪ್ರಿಸನ್ ಇದು ಓಪನ್ ಮಾಡಿ ಸಾಗಿಸಿದ್ದಕ್ಕೆ ಮೂರನೇ ಎಫ್ I ಆರೂ ದಾಖಲಾಗ್ತಾ ಇದೆ.
ಮ್ಯಾಮ್, ಈ ಎಫ್ I R ಅಲ್ಲಿ ದರ್ಶನ್ ಅವ್ರ ಹೆಸರು ಕೂಡ ಇದೆ ಮ್ಯಾಮ್?
ಇದೆ.
ಓಕೆ, ಯಾರೆಲ್ಲ ಹೆಸರು ಇದೆ ma'am?
Once the F I R is lodged, you will get to know all the details. ಇದೆಲ್ಲ ಇದೆ, ಇನ್ಕ್ಲೂಡಿಂಗ್ ಪ್ರಿಸನ್ ಆಫೀಸರ್ಸು ಮತ್ತು ಯಾರ್ಯಾರು ಅವ್ರು ಬಳಕೆ ಮಾಡಿದ್ದಾರೆ ಅವರ ಹೆಸರೂ ಇದೆ, ಇನ್ಕ್ಲೂಡಿಂಗ್ ಪ್ರಿಸನರ್ಸ್.
ಸೊ ಈ ಮ್ಯಾಮ್, ಇದು ಕೇವಲ ಇದು ಅಷ್ಟೇನಾ ಮ್ಯಾಮ್? ಮತ್ತು ಇನ್ನೂ ಕೂಡ ಬೇರೆ ಬೇರೆ ರೀತಿಯಾದಂಥ ಸೌಲಭ್ಯಗಳನ್ನು ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಆರೋಪ ಇದೆ.
ಅದ ನಮಗೆ ಮೇಲ್ನೋಟಕ್ಕೆ ಕಾಣಿಸಿದ್ದು ಇದೆ. ಅದಕ್ಕೋಸ್ಕರ ಮತ್ತೆ ಒಂದು ಸೀನಿಯರ್ I P S ಅಧಿಕಾರಿಗಳಿಂದ ಒಂದು ತನಿಖೆ ಆಗತ್ತೆ.
ಓಕೆ
ಅದಾದ ನಂತರ ಎಲ್ಲ ಮಾಹಿತಿಗಳನ್ನು ಬರುತ್ತೆ. ಆವಾಗ ನಿಮಗೆ ಶೇರ್
ಮೇಡಮ್,
ಮ್ಯಾಮ್, ನಿತ್ಯ ಕೂಡ
ಮಾಡ್ಕೊಳ್ತೇವೆ.
ಓವರ್ ಆಲ್ ಆಗಿ ಕೇಳೋದು
ಬಿರಿಯಾನಿಗಳು ಕೂಡ ಬರ್ತಾ ಇತ್ತು, ದಿನ ಕೂಡ ಅವರಿಗೆ ಹೊಸ ವಿಶೇಷವಾದ ಫುಡ್ಗಳು ಬರ್ತಾ ಇತ್ತು ಅಂತ ಕೂಡ
ನನಗೆ ಅದರ ಬಗ್ಗೆ ಅದರ ಬಗ್ಗೆ ಇಲ್ಲ, ಅದರ ಬಗ್ಗೆ ಮಾಹಿತಿ ಇಲ್ಲ.
ಮೇಡಮ್ ಮೇಡಮ್ ಓವರ್ ಆಲ್ ಆಗಿ ಕೇಳೋದು, ಈ ರೀತಿ ಘಟನೆಗಳೇ ಆಗ್ಬೇಕಾ ನೀವು ಎಚ್ಚೆತ್ಕೊಳ್ಳೋದಕ್ಕೆ? ಮುಂಚಿತವಾಗಿ ಒಳಗಡೆ ಚೆಕ್ಕಿಂಗ್ ಆಗಲಿ ಅದೆಲ್ಲ ಮಾಡಿರ್ಲಿಲ್ವಾ ಮುಂಚೆ? ಆ ಕೆಲಸ ಮಾಡಿ
ಮಾಡ್ತಾ ಇದ್ವಿ, ಮಾಡಬೇಕಾಗತ್ತೆ. ಪ್ರತಿಯೊಂದು ಸಲ ಬ್ಲ್ಯಾಕ್ ಶೀಪ್ ಇರುವಾಗ ನಾವು ಪ್ರತಿಯೊಂದು ಮೇಲೆ ನಿಗಾ ಮಾಡಲಿಕ್ಕೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ನಾವು ಸಿ ಸಿ ಟಿ ವಿಗಳು ಜಾಸ್ತಿ ಮಾಡಬೇಕಂತ ಇದ್ದೀವಿ.
ಅಂದ್ರೆ ಇದುವರೆಗೂ ನಿಮ್ ಗಮನಕ್ಕೆ ಬಂದಿರ್ಲಿಲ್ವಾ ಮೇಡಮ್?
ಅದಲ್ಲದೆ ಆಲ್ಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆನೂ ಜಾಸ್ತಿ ತಗೋಬೇಕಂತ ಒಂದು ಮಾಹಿತಿ ಇದು.
ಇದುವರೆಗೂ ಏನು ಗಮನಕ್ಕೆ ಬಂದಿರಲಿಲ್ಲ.
ಅದು ಅದರಿಂದ ನಾವು ಪರ್ಚೇಸ್ ಮಾಡಲಿಕ್ಕೆ ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಟೆಕ್ನಾಲಜಿಕಲ್ ಇದು ಇದ್ದರೆ ನಮಗೆ ಹೆಲ್ಪ್ ಆಗತ್ತೆ.
ಮೇಡಮ್, ಇದುವರೆಗೂ ನಿಮ್ಗೆ ಒಂದು ಕಂಪ್ಲೇಂಟು ಬಂದಿಲ್ವಾ ಅಂತ ಮೇಡಮ್?
ಮೇಡಮ್, ಹೆಂಗೆ ಸಪ್ಲೈ ಆಯ್ತು ಅನ್ನುವಂಥದ್ದು ಪ್ರಾಥಮಿಕ ಮಾಹಿತಿ ಹೇಗೆ?
ಅದು ನನಗೆ ಗೊತ್ತಿಲ್ಲ, ಅದು ತನಿಖೆ ಆದಮೇಲೆ ಗೊತ್ತಾಗತ್ತೆ.
ಮ್ಯಾಮ್, ಈ ಘಟನೆ ಯಾವಾಗಿದ್ದು ಯಾವ್ದು ಮ್ಯಾಮ್? ಯಾವತ್ತು
ಡೀಟೇಲ್ ತನಿಖೆ ಬೇಕಾಗತ್ತೆ, ಅದಕ್ಕೋಸ್ಕರನೇ ಪೊಲೀಸ್ ತನಿಖೆ ಆಗಬೇಕು ಅಂತ.
ಮ್ಯಾಮ್ ಈ ಘಟನೆ ನಡೆದು ಯಾವತ್ತು ಮ್ಯಾಮ್? ಈ ಸಿಗರೇಟ್ ಸೇತಿರೋದು, ಟೀ ಕುಡಿತಿರೋ ಯಾವತ್ತಾಗಿರೋದು ಮ್ಯಾಮ್ ಇದು?
ಈಗ ಫೋಟೋನಲ್ಲಿ ಬಂದಿದ್ದು ನಮ್ಮ ಮೇಲ್ನೋಟಕ್ಕೆ ಕಾಣಿಸಿತ್ತು ಇಪ್ಪತ್ತೆರಡನೇ ತಾರೀಕು ಆಗಿದೆ ಅಂತ, ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ಆಗಿದೆ ಅಂತ ಪ್ರಾಥಮಿಕ ಮಾಹಿತಿ.
ಬೆಳಗಿನ ಜಾವ.
ಅದು ಪೂರ್ತಿ ತನಿಖೆ ಆದ ನಂತರ we will give share more details.
Madam, ಇದುವರೆಗೂ ನಿಮ್ಗೆ ಮಾಹಿತಿ ಬಂದೇ ಇರ್ಲಿಲ್ಲ, ಒಂದ್ಸರಿನೂ ಕಂಪ್ಲೇಂಟ್ ಬಂದೇ ಇರ್ಲಿಲ್ಲ ವಿಚಾರವಾಗಿ?
ಇಲ್ಲ, ಇದ್ದರೆ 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 ಖಂಡಿತವಾಗಿ ತಗೊಳ್ತಾ ಇದ್ದೀವಿ.
ಮೇಡಮ್, ಎಲ್ಲಾ ಕಡೆನೂ ಸಿ ಸಿ ಎಲ್ಲ ಮೇಡಮ್, ಯಾಕಂದ್ರೆ ಎಲ್ಲಾ ಕಡೆ ಸಿ ಸಿ ಟಿವಿ ಇರುತ್ತೆ, ಸಿ ಸಿ ಟಿವಿ.
ನಮ್ಮ ಮಾಹಿತಿ ಬಂದಿದೆ. ಸಿ ಆ C C T V monitoring ಮಾಡೋದ್ರಲ್ಲಿ ಲ್ಯಾಪ್ಸಸ್ ಆಗಿದೆ, ಖಂಡಿತ ಆಗಿದೆ. ಅದರಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲಿ ಒಳ್ಳೆಯ ಅಧಿಕಾರಿಗಳಿರ್ತಾರೆ, ಕೆಲವು ಅಧಿಕಾರಿಗಳು ತಪ್ಪು ಮಾಡೋರು ಇರ್ತಾರೆ. ತಪ್ಪು ಮಾಡುವ ಅಧಿಕಾರಿಗಳನ್ನು ಸರಿ ಮಾಡುವ ಪ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತಾ ಇದ್ದೀವಿ.
ಮ್ಯಾಮ್, ಶಿಫ್ಟಿಂಗ್ ಶಿಫ್ಟಿಂಗ್ ಏನು ಮ್ಯಾಮ್ ಈಗ ನೆಕ್ಸ್ಟ್ ಈ
ಮೇಡಮ್, ಏಳು ವರ್ಷದ ಹಿಂದೆ
ಯಾವುದ್ರ ಬಗ್ಗೆ?
ಆರೋಪಿಗಳನ್ನೆಲ್ಲ ಕೂಡ ದರ್ಶನ್ ಆಗಿರ್ಬೋದು.
ಶಿಫ್ಟಿಂಗ್ ಬಗ್ಗೆ ಏನಾದರೂ
ಸೊ ಅದು ನಾವು we have to we are discussing about that. ಮುಂದಿನ ಅದು ಆ ಥರ ಯೋಚನೆ ಬಂದ ನಂತರ ಮಾತಾಡ್ತೀವಿ.
ಮೇಡಮ್, ಇವಾಗ ಬಂದಿದೆ ಅಂತ ಹೇಳ್ತಾರೆ. ಈ ಹಿಂದೆ ಕೂಡ ಬಹುತೇಕ ಪ್ರಕರಣಗಳು ಇದೇ ರೀತಿಯಾಗಿ, ಅಂದ್ರೆ ಜೈಲಿನಲ್ಲಿ ಕೇಕ್ ಕಟ್ ಮಾಡಿರುವಂತ ಉದಾಹರಣೆಗಳನ್ನು
ಬೇರೆ ಬೇರೆ ಪ್ರಕರಣಗಳಾಗಿ.
ಈ ಥರ ಆಗಿರುವಾಗೆಲ್ಲ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೀವಿ ಖಂಡಿತ.
ಕೂಡ.
ಇದೇ ಒಂದು ಜೈಲ
ಅಲ್ಲ ಮೇಡಮ್, ಕುಳ್ಳ ಸೀನಾನ ಇದರಲ್ಲಿ ಅವನಿಗೆ ಗನ್ ರೀತಿದ ಒಂದು ಕೇಕ್ ಅನ್ನ ಮಾಡ್ಕೊಡ್ತಾರೆ ಅವನ ಬರ್ತಡೆಗೆ.
ಕೇಕ್
ಯಾವಾಗ
ಇದೇ ಜೈಲಲ್ಲೇ ಮ್ಯಾಮ್, ಫೋಟೋ ಕೂಡ ಇದೆ.
ಈಗ ರೀಸೆಂಟ್ ಆಗಿ ಆಗಿರೋದು.
ಮಾಹಿತಿ ಇರುವಾಗೆಲ್ಲ ನಾವು ಆ್ಯಕ್ಷನ್ ಡೆಫಿನೆಟ್ಲಿ ತಗೊಳ್ತೀವಿ, ಅದರಲ್ಲಿ ಎರಡು ಮಾತುಗಳಿಲ್ಲ. ಇದರಲ್ಲಿ ನಾವು we are committed to enforce the rules of the prison. ಸರ್ಕಾರನೂ ಇದನ್ನು ತುಂಬ ಗಂಭೀರವಾಗಿ ತಗೊಂಡಿದೆ. ಆ್ಯಕ್ಷನ್, ಸೀರಿಯಸ್ ಆ್ಯಕ್ಷನ್ ಖಂಡಿತವಾಗಿ ಆಗತ್ತೆ. ಇನ್ನು ಮುಂದೆ ಇನ್ನು ಮುಂದೆ ತಡ ಮಾಡಲಿಕ್ಕೂ ಸ್ಟ್ರಾಂಗ್ ಆ್ಯಕ್ಷನ್ ತಗೊಳ್ತೆ ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಈಗಲಾದ್ರೂ ಸಜೆ ಮೇಡಮ್, ಇನ್ಮೇಲಾದ್ರೂ ಸಜೆ ಕೈದಿಗಳನ್ನ ಸಜೆ ಕೈದಿಗಳ ತರ ಟ್ರೀಟ್ ಮಾಡ್ತೀರಾ? ಅಂದ್ರೆ ನೋ ಕುಳ್ಳಾಸಿನ ಅವನಿಗೆ ಬೇರೆ.
ಅವ್ರಿಗೆ ಬೇರೆ ಬ್ಯಾರಕ್, ಅವ್ರಿಗೆ ಪ್ರತ್ಯೇಕವಾದ ಬ್ಯಾರಕ್ ಇದೆ ಅಲ್ಲಿಂದ.
ಸಿ, ಒಂದು ಪರಪ್ಪನ ಅಗ್ರಹಾರನಲ್ಲಿ convict block separate, under trial block separate ಅಂತ ಮಾಡಿ ಮಾಡಬೇಕು ಅಂತ ಪ್ರಪೋಸಲ್ ಆಲ್ರೆಡಿ ಕಳಿಸಿದ್ದೀವಿ. ಸರ್ಕಾರ ಗಮನದಲ್ಲಿದೆ. ಕೂಡಲೇ ಅದರ ಬಗ್ಗೆ ಆದೇಶ ಆಗತ್ತಂತ ನಾವು ನಿರೀಕ್ಷೆ ಮಾಡಿದ್ದೀವಿ. ಅದು ಬಂದರೆ ನಮ್ಗೆ ಇನ್ನೂ ಎಕ್ಸಲೆಂಟ್ ಸೆಗ್ರಿಗೇಷನ್ ಆಫ್ ಪ್ರಿಸನರ್ಸ್ ಆಗಿರುವಾಗ ಇದು ತಡೆಗಟ್ಟೋದ್ರಲ್ಲಿ ಒಳ್ಳೆಯ ಹೆಲ್ಪ್ಫುಲ್ ಆಗತ್ತೆ ಅಂತ ನಾವು ಯೋಚನೆ ಮಾಡಿದ್ದೀವಿ. Thank you.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.